ರಿಷಭ್ ಶೆಟ್ಟಿ ನಿರ್ದೇಶನದ ಕಾಂತಾರದ ಬಳಿಕ ಕರಾವಳಿಯ ದೈವಾರಾಧನೆ ಮನೋರಂಜನೆಯ ಸರಕಾಗಿ ಪರಿಣಮಿಸಿದೆ. ಕಾಂತಾರ ಬಳಿಕ ಪ್ರತಿಯೊಂದು ಕಾರ್ಯಕ್ರಮ ದೈವಾರಾಧನೆಗೆ ಸಂಬಂಧಿಸಿದಂತೆ ಒಂದಲ್ಲ ಒಂದು ಕಾರ್ಯಕ್ರಮಗಳು ಇರಲಾರಂಭಿಸಿದೆ. ಇದೀಗ ಕನ್ನಡ ಖಾಸಗಿ ವಾಹಿನಿಯೊಂದರ serial ನಲ್ಲಿ ದೈವಾರಾಧನೆಗೆ ಸಂಬಂಧಿಸಿದಂತೆ ದೃಶ್ಯಗಳನ್ನು ಶೂಟ್ ಮಾಡಿದ್ದು, ಸ್ವತಃ ಕರಾವಳಿಯ ನಟರೊಬ್ಬರು ಅದರಲ್ಲಿ ನಟಿಸಿದ್ದು ಇದೀಗ ಆಕ್ರೋಶಕ್ಕೆ ಕಾರಣವಾಗಿದೆ. ಕಾಂತಾರ ಸಿನಿಮಾ ಬಳಿಕ ದೈವಾರಾಧನೆ ಬಗ್ಗೆ ಜನರಲ್ಲಿ ಆಸಕ್ತಿ ಹೆಚ್ಚಾಗಿದೆ. ದೈವದ ಮೇಲೆ ಭಕ್ತಿ ಹುಟ್ಟಿದೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲವರು ಹಣ ಮಾಡಲು ನಾನಾ ರೀತಿಯ ಕಸರತ್ತು ಮಾಡುತ್ತಿದ್ದಾರೆ. ಇತ್ತೀಚೆಗಷ್ಟೇ ದೈವಗಳ ಹೆಸರಿನಲ್ಲಿ ದಂಧೆಗೆ ಇಳಿದವರ ವಿರುದ್ಧ ದೈವಾರಾಧಕರು ಕೊರಗಜ್ಜನ ಮೊರೆ ಹೋಗಿದ್ದ ಘಟನೆ ನಡೆದಿತ್ತು. ಸದ್ಯ ಈಗ ದೈವಾರಾಧನೆ ಪ್ರದರ್ಶನ ಧಾರಾವಾಹಿಗೂ ವ್ಯಾಪಿಸಿದ್ದು, ಕರಾವಳಿಯಲ್ಲಿ ದೈವಾರಾಧಕರ ಆಕ್ರೋಶ ಭುಗಿಲೆದ್ದಿದೆ. ದಿನೇ ದಿನೇ ತುಳುನಾಡು ವಿಶಿಷ್ಟ ಧಾರ್ಮಿಕ ಆಚರಣೆಗೆ ಧಕ್ಕೆಯಾಗುತ್ತಿದೆ ಎಂದು ದೈವಾರಾಧಕರು ಅಸಮಾಧಾನ ಹೊರಹಾಕಿದ್ದಾರೆ. ಕನ್ನಡದ ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿನಿಯ ಪ್ರೊಮೋದಲ್ಲಿ ದೈವದಂತೆ ವೇಷಭೂಷಣ ಧರಿಸಿ ನಟನೆ ಮಾಡಲಾಗಿದೆ. ಧಾರಾವಾಹಿಯಲ್ಲಿ ದೈವಕೋಲ ಪ್ರದರ್ಶನಗೊಂಡ ಹಿನ್ನೆಲೆ ತುಳುನಾಡ ದೈವಾರಾಧಕರು ಗರಂ ಆಗಿದ್ದಾರೆ. ದೈವಾರಾಧನೆ ಪ್ರದರ್ಶನ ಬೆನ್ನಲ್ಲೇ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ದೈವದ ಪಾತ್ರ ನಿರ್ವಹಿಸಿದ ಕಲಾವಿದನ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಕಲಾವಿದ ಮಂಗಳೂರಿನ Prashanth c k ಹಾಗೂ ಧಾರಾವಾಹಿ ನಿರ್ದೇಶಕನ ವಿರುದ್ಧ ಪ್ರಕರಣ ದಾಖಲಿಸಲು ದೈವಾರಾಧಕರು ಮುಂದಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಧಾರಾವಾಹಿ ತೆರೆ ಮೇಲೆ ಬರಬಾರದೆಂದು ಪಟ್ಟು ಹಿಡಿದಿದ್ದಾರೆ. ಧಾರಾವಾಹಿಯ ಪ್ರೋಮೋ ವಿಡಿಯೋ ವೈರಲ್ ಬೆನ್ನಲ್ಲೇ ದೈವಾರಾಧಕರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಈ ಬಗ್ಗೆ ಮಂಗಳೂರಿನ ತುಳುನಾಡ ದೈವಾರಾಧನೆ ಸಂರಕ್ಷಣಾ ಯುವ ವೇದಿಕೆ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಹಾಗೂ ಪಾಂಡೇಶ್ವರ ಪೊಲೀಸ್ ಠಾಣೆಗೆ ದೂರು ನೀಡಿದೆ. ಚಿತ್ರೀಕರಣಕ್ಕೆ ಸುಳ್ಳು ಹೇಳಿ ಬ್ಯಾಂಡ್ ವಾದಕರನ್ನ ಕರೆಸಿಕೊಂಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ದೈವಸ್ಥಾನದಲ್ಲಿ kola ಇದೆ ಎಂದು ಹೇಳಿ ದೇವಸ್ಥಾನದ ಬ್ಯಾಂಡ್ ವಾದಕರನ್ನ ಕರೆಸಿದ್ದಾರೆ ಎಂದು ದೈವಾರಾಧಕರ ವೇದಿಕೆ ಧಾರಾವಾಹಿ ತಂಡದ ಮೇಲೆ ಆರೋಪ ಮಾಡಿದೆ. ದೈವಾರಾಧನೆ ನಮ್ಮ ಸಮಾಜದ ಕರ್ತವ್ಯ. ಸೀಮಿತ ಸಮಾಜದವರು ಮಾತ್ರ ದೈವ ನರ್ತನ ಮಾಡಬೇಕು. ಈಗ ಛದ್ಮವೇಷದಂತೆ ಪ್ರತಿಯೊಬ್ಬರು ವೇಷ ಹಾಕಿಕೊಂಡು ಹಣ ಮಾಡುತ್ತಿದ್ದಾರೆ. ಈ ರೀತಿಯ ಘಟನೆಗಳಿಂದ ದೈವಾರಾಧನೆಗೆ ಅಪಮಾನ ಮಾಡಲಾಗುತ್ತಿದೆ. ಸಾಂಪ್ರದಾಯಿಕವಾಗಿ ದೈವ ನರ್ತನ ಸೇವೆ ನಡೆಯುವಲ್ಲಿಯೇ ಅದು ನಡೆಯಬೇಕು. ಸಿನಿಮಾ, ಧಾರಾವಾಹಿ ವೇದಿಕೆಗಳಲ್ಲಿ ದೈವಾರಾಧನೆ ಪ್ರದರ್ಶನ ಸಲ್ಲದು. ನಾವು ಆ ರೀತಿಯ ಪ್ರದರ್ಶನಗಳಿಗೆ ಅವಕಾಶ ನೀಡುವುದಿಲ್ಲ. ಇದರ ವಿರುದ್ಧ ನಾವು ಹೋರಾಟ ನಡೆಸುತ್ತೇವೆ. ಸಿನಿಮಾ, ಧಾರಾವಾಹಿ ಯಾವುದರಲ್ಲೂ ದೈವಾರಾಧನೆಯನ್ನು ಬಳಸಿಕೊಳ್ಳಬಾರದು. ಇದು ನಮ್ಮ ಜನಾಂಗೀಯ ನಿಂದನೆ. ಮುಂದೆ ಇದರ ವಿರುದ್ಧ ಕಾನೂನಾತ್ಮಕ ಹೋರಾಟವನ್ನು ನಡೆಸುತ್ತೇವೆ ಎಂದು ದೈವಾರಾಧಕರು ಎಚ್ಚರಿಕೆ ನೀಡಿದ್ದಾರೆ.
ನಮಸ್ಕಾರ ಸರ್ವಧರ್ಮದ ತುಳುನಾಡ ಬಂಧುಲೆಗ್ ನಿಕ್ಲೆನ Prashanth c k ಮಲ್ಪ ನಮಸ್ಕಾರ. ತುಳು ರಂಗಭೂಮಿಡ್ ನಿರಂತರ ಇರತ್ತೇಳು ವರ್ಷದ ಇಂಚ ಕಲಾವಿದೆ ಆದ ರಂಗಭೂಮಿ ಆದಪ್ಪು, ಯಕ್ಷಗಾನ ಆದಪ್ಪು, ಟಿವಿ ಮಾಧ್ಯಮ ಆದಪ್ಪು, ಬೇತೆ ಬೇತೆ ಪಾತ್ರದ ಮೂಲಕ ನಿಕ್ಲೆನ ಎದುರು ಬೈದಿನ ಯಾನ್. ಅನ ಕೋಡೆದ ದಿನಾಟ್ ಒಂಜಿ ಎರಡು ದಿನ ಒಂಜಿ ವಿಚಾರ ಬಾರಿ ವೈರಲ್ ಆವೊಂದುಂಡು.
ನಿಕ್ಲೆಗ್ಲ ಗೊತ್ತು ಸಾಮಾಜಿಕ ಜಾಲತಾಣ ದೈವಾರಾಧನೆ ಬಗ್ಗೆ ಯಾನೊಂಜಿ ಪಾತ್ರ ಮಂತಿತ್ತಿನ ವಿಷಯ. ಯಾನ್ ಈತ್ನೇಟ ಒಂದು ಸುರುಂದತ್ ಸುಮಾರು ಸಿನಿಮಾಡ ದುಪ್ಪಡು ಧಾರಾವಾಹಿಡ ದುಪ್ಪಡು ಯಾನ್ ಈ ಪಾತ್ರ ಮಂತಿತ್ತ ವಿಷಯ ದಾದ ಪುನವಂಡ ಕೆಲವರ ಯಾನ್ ಕಲಾವಿದ ಏನಿರ್ದವರ ಕೆಲವರ ಕೆಲವು ಪಾತ್ರನು ನಿರ್ದೇಶಕರನ್ನ ಕೈತಲ್ ಪತೊಂದು ಬರ್ನಾಗ ಐತ ಚಿತ್ರಣ ಇಂಚೊಪ್ಪುಡು ಪನ್ಪುನ ವಿಚಾರಡು ಇಂಚನೆ ಅವಡು ವಿಚಾರಡು ಆಸ್ ಅ ಕಲಾವಿದ ಅದು ಅನಿವಾರ್ಯವಾದ ಯಾನ್ ಆ ಪಾತ್ರ ಮಲ್ಪಡಾದ ಬರೊಂದಿತ್ತನು. ಬಟ್ ಇಂಕ ಅವಿನ ಆತ್ನಟ ಯಾನ್ ಕೋಡೆ serial ಮನ್ಪುಮುಟ್ಟಲ ಯಾನ ಒಂಜಿ ಕಲಾವಿದೆ ಯಾನೊಂಜಿ ಕಲಾವಿದೆ ಎಂಕ್ ದಿಕ್ಕುನ ಪಾತ್ರ ನಿರ್ದೇಶಕರ ಚಿತ್ರಣ ಪಂದೇ ಅವೇನು ಮಾತಂದಿತ್ತನೆ. ಬಟ್ ಕೋಡೆ ಎಂಕೊಂಜಿ ಆ ದೈವಾರಾಧನೆದ ಬಗ್ಗೆ ಹೆಚ್ಚ ತೆರೆದಿನಕುಲು ಐತ ಬಗ್ಗೆ ಮಲ್ಲ ಸೇವೆ ಮಂದಿನಕುಲು ಹಿರಿಯಾಕುಲು ಆ ಒಂಜಿ ಪಾತೆರ ಪಂಡೇರು ಒಂಜಿ ರಡ್ಡ್ ಜನ ಸುಮಾರು ಪೊರ್ತೆಂಡ ಪಾತೆರ್ದು ಬುಡುಪಾದ ಪನ್ನಾಗ ಎಂಕ್ ರಿಯಲೈಸ್ ಆಂಡ್ ಖಂಡಿತವಾದ್ಲ ಮಂತಿನ ತಪ್ಪು. ಪಂಡ ನಮ್ಮ ತುಳುನಾಡದ ದೈವಾರಾಧನೆ ದಾದ ಪನ್ಪ ಐತ ಚಿತ್ರಣ ಸಂಪೂರ್ಣ ಬರ್ಪುನಂಚಿಂದ ಒಂಜಿ ವ್ಯವಸ್ಥೆನ ಯಾನ್ ಅಭಿನಯ ಮನ್ಪುನು ಸರಿ. ದಾಯೆಪಂಡ ಐಕ್ ಬೋಡಾದೆ ಕೆಲವು ನಮ್ಮ ವರ್ಗಲು ನಮ್ಮ ಸಮಾಜ ನಮ್ಮ ಹಿರಿಯಾಕುಲು ನಡ್ಪೊಂದು ಬತ್ತಿನ ಕಟ್ಟುಲು ಬರಂಡು ಅಕುಲು ಮಲ್ಪಡಾಯಿ ನಾವು ಅವಿನ್ ಯಾನ್ ಯಾನ್ ಪಾತ್ರ ಅಂದ್ ಮಂತೊಂದಿತ್ತೆ. ಬಟ್ ಅವು ತಪ್ಪು, ಏನ್ ಖಂಡಿತವಾದ ಒಪ್ಪೆ ಯಾನ್ ಮಂತಿನ ಅವು ತಪ್ಪು. ದಾಯೆಪಂಡ ಸಂಪೂರ್ಣ ಚಿತ್ರಣ ಯಾನ್ ಮನ್ಪೆರ ಬಲ್ಲಿತ್ತನು ಅನಿವಾರ್ಯ ಆಂಡಲ ಯಾನ್ ಐತ ಬಗ್ಗೆ ಯೋಚನೆ ಮಾಡಿದ್ರೆ ದಾಯೆಪಂಡ ಕೆಲವರ ಮನಸ್ಸಿಗೆ ಏತ್ ಹರ್ಟ್ ಆಪುಂಡು ಏತ್ ಬೇನೆ ಆಪುಂಡು ಪನ್ಪುನ ವಿಷಯ ಎಂಕ್ ಅರ್ಥ ಆಂಡ್. ಅಂಚಾದ ಐಕೆ ಮಾತೆಡಲ ಮಾಪು ನಟ್ವೆ. ಅಂಚನೆ ತುಳುನಾಡದೈತ ಈ ದುಂಬು ಯಾನ ಮಂತಿನ ಸಿನಿಮಾ ದುಪ್ಪಡು ಅತ್ತಂಡ ಧಾರಾವಾಹಿ ಸುಮಾರು ಚಿತ್ರವನ್ನು ಇತ್ತೆಲ್ಲ ವಿಡಿಯೋವೇನು ಪೋವಂದೆಂಡು. ಸೊ ಐಕೆ ನನ್ನ ದಾಲ ಮನ್ಪೆರ ಅಬ್ಜಿ ಅನಿತ ಮಂತಿನ ಮಂತದಾಂಡು ನನ್ನ ದುಂಬುಗು ಖಂಡಿತವಾದ್ಲ ಎತ್ತೇ ಮಲ್ಲ ಒಂಜಿ ಪ್ರಾಜೆಕ್ಟ್ ಎತ್ತೇ ಮಲ್ಲ ಪಾತ್ರ ಈ ದೈವದ ಕೊಡಿಯಡಿತ ಚಿತ್ರಣ ಮನ್ಪೋಡು ನೆಂಕ ಬತ್ತನ ಯಾನ್ ಖಂಡಿತವಾದ್ಲವೇನು ಮನ್ಪುಜಿ. ಇಂದು ಸ್ಪಷ್ಟ ಪಾತ್ರ ಯಾನ ನನ್ನ ಆ ಪಾತ್ರನ ಮನ್ಪೆರೆ ಖಂಡಿತವಾದ್ಲ ಒಪ್ಪುಜಿ. ಯಾಪಂಡ ಎಂಕ್ ರಿಯಲೈಸ್ ಆಂಡ್ ಹಿರಿಯಾಕುಲು ದಾದೊಲ್ಲೇರು ತುಳು ವಿದ್ವಾಂಸರು ದಾದೊಲ್ಲೇರು ನೆತ್ತ ಬಗ್ಗೆ ಪನ್ನ ಪಾತ್ರ ನನ್ನ ಮನಸ್ಸಿಗೆ ತಟ್ಟನೆ ಮಸ್ತ್. ಸೊ ಯಾಮಂತಿನ ಈಗ ಮಾತೆಕ್ಲೆ ಯಾನ್ ಏರೆಗ್ ಮಾತ ಹರ್ಟ್ ಆಂಡ ದೈವಾರಾಧಕರು ಏರು ಮಾತ ನಮ್ಮ ದೈವ ನಂಬರ್ ಹಾಕ್ಲ ಮಾತ್ರ ನೈಕ್ ಒಂಜಿ ಮಾಪು ನಟ್ಟೊಂದುಲ್ಲೆ. ಆಸ್ ಕಲಾವಿದೆ ಅದೇ ಆಸ ಒಂಜಿ ತುಳುವೆ ಒಂಜಿ ದೈವಾರಾಧಕೆ ಅದನ್ನೇ ಖಂಡಿತವಾದ್ಲ ಮಾಪು ನಟ್ಟುವೆ ಪನ್ನೊಂದು. ಅಂಚನೆ ಬುಕ್ಕೊಂಜಿ ವಿಚಾರ ಪಂಡ ಇಂಕ್ ಒಂಜಿ ವಿಷಯ ಗೊತ್ತಂಡು ಸೋಷಿಯಲ್ ಮೀಡಿಯಾ ಜೋಕುಲು ಮಾತ ಮಸ್ತ್ ಬರೆದು ಪನ್ನೊಂದುಲ್ಲೆರ್ ನಂಗೆ ಗೊತ್ತಾಂಡ್. ಸೊ ಯಾನವೇನ್ ತುವರ ಗೊತ್ತಿಜಿ ವಿಚಾರದ ನಮ್ಮನ ದೈವರಾಧನೆ ಬಗ್ಗೆ ಸುಮಾರು ಕಾರ್ಯಕ್ರಮ ಮಂದಿನಕುಲು ದೈವದ ಬಗ್ಗೆ ಒಂಜಿ ನೂದು ಎಪಿಸೋಡ್ ಗಗ್ಗರ ಪನ್ಪುನ ಎಪಿಸೋಡ್ ಮೂಲಕ ಸುಮಾರು ದೈವದ ಬಗ್ಗೆ ಆಯ್ತಾ ಕ್ರಮ ಕುಲ್ದಾದ ಪನ್ಪುನ ಮಸ್ತ್ ನಮ್ಮ ದೈವಾರಾಧಕರನ್ನು ಸೇರಾದ ಕಾರ್ಯಕ್ರಮ ಮಂದ ನಮ್ಮ ನೂದು ಎಪಿಸೋಡ್ ಮಂದ. ಐತೊಟ್ಟಿಗೆ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿದ ಒಟ್ಟು ಸೇರಿಗೆ ನಮ್ಮ ಕತ್ತಲ್ ಸರ್ ಬರೊಲ್ಲೇರು ಅದನ್ನ ಒಟ್ಟು ಸೇರಿಗೆ ಪಾರ್ದನದ ನಮ್ಮ ಐತದ ಪಾರ್ದನ ಪನ್ಪುನ ನಮ್ಮ ದೈವದ ಕೊಡಿಟ್ಟು ಅಲಿಯೊಂದು ಐದು ಅವೇನು ಒಂಜಿ ಉರಿಪಾಡು ದುಂಬುದ ಪೀಳಿಗೆ ಮುಟ್ಟಾಡು ಪನ್ಪುನೆಟ್ಟು ಅವೇನು ದಾಖಲೀಕರಣ ಪನ್ಪುನ ಕಾರ್ಯಕ್ರಮ ನಮ್ಮ ಮಂದ. ಸೊ ದೈವದ ಬಗ್ಗೆ ನಮ್ಮ ಸುಮಾರು ಕಾರ್ಯಕ್ರಮ ಅಂದ. ಆ ಎನ್ನೊಟ್ಟಿಗೆ ನನ್ನ ಬೇತಕುಲ ತಪ್ಪು ಮನ್ಪೆರಲಿದೆ ಅವನ ಜೋಕ್ಲೆ ಪಾಪ ಗೊತ್ತು ಜಕ್ಕುಲು ಯಾನು serial ಹೊರ ಬರ್ತದ ಅವು ವಿಡಿಯೋ ಅವೇನಕುಲು ಅಕ್ಲ ಸೋಷಿಯಲ್ ಮೀಡಿಯಾ ಬರ್ದ ಅವೇನು ಅಕುಲೇ ಹೆಚ್ಚ ಅಂದು ಮಂತಾರೆ. ಆಕ್ಚುಲಿ ನಿಜ ಅಕ್ಕಲು ವಿಡಿಯೋ ಬರಲಿ ಫೋಟೋ ಬರಲಿ ಅಕ್ಕಲೇ ಅವೇನು ಮಚ್ಚ ಬರ. ಸೊ ಅಕ್ಲೆಲ್ಲ ಅಕ್ಲ ಗೊತ್ತಿ ಜನ ಮಂತಂದ್ರೆ ಸೊ ಅಕ್ಲೆಗ್ ಬಡದು ಯಾನ ಮಂದಿನ ದಾಖಲೆ ಕಂಚ ಮಲ್ಪಡಾದ ಬತ್ತನ ದಾನ ಗೊತ್ತಿದೆ ಈ ಕಡೆ ಏನಾರ್ದು ಕೂಡ ಕುಡೋರಿಯ ತಪ್ಪ ಮನ್ಪುನ ಬರ್ಚಿ ಬನ್ನೊಂದು ನನ್ನ ದುಂಬಗು ಏನು ಸ್ಪಷ್ಟವಾದ ಪನ್ಪೆ ಯಾನ್ ದೈವದ ಪಾತ್ರ ನನ್ನ ಮನ್ಪುಜಿ. ಈ ದುಂಬು ಮಂದೆ ಸಿನಿಮಾ ಮಂದಿಜಿ ಮನ್ಪುಜಿ ಮಂದೆ ಸಿನಿಮಾಡು ಮಂದೆ ಸುಮಾರು ಧಾರಾವಾಹಿ ಮಂದೆ ನನ ಖಂಡಿತವಾದ ಮಂತಿನ ನೆಂಕ್ ಪಿರ ದೆಪ್ಪೆರೆ ಖಂಡಿತವಾದ್ಲ ಸಾಧ್ಯ ಇಜ್ಜಿ. ಪ್ರಸಾರ ಒಂದೇ ಪುನಃ ವಿಡಿಯೋ ಏಪಲ ಬರು ಶೇರ್ ಮಂದೊಂದು ಪೇರು ಜೋಕುಲಿಗೆಲ್ಲ ಗೊತ್ತುನದು ಜೋಕುಲಿಗೆ ಸೋಷಿಯಲ್ ಮೀಡಿಯಾ ಇಂಚ ಕಲ್ಲ ನೆಕ್ಕವು ನಮ್ಮ ಪಂಡ್ರೆ ಅಬ್ಜಿ ಸೊ ಮಂತೊಂದೆಪ್ಪೇರು ಅಂಚಾದ್ ನನ್ನ ದುಂಬಗ್ ಏನ್ ಖಂಡಿತವಾದ್ಲ ಈ ಪಾತ್ರೆ ಕೊರ್ಪೆ. ದೈವದ ಕೊಡಿಯಡಿ ನಮ್ಮ ನೇಮದ ಚಿತ್ರಣ ಬರ್ಪುನಂಚಿಂದ ಸಂಪೂರ್ಣ ಚಿತ್ರಣ ಬರ್ಪುನಂಚಿಂದ ಪಂಡ ಪದ್ದೈದಲ ಕಾದುಪ್ಪಡು ಅತಂಡ ಆಯ್ತ ಸೊತ್ತುಲೆ ಮಾತ ಗಲಸೊಂದು ಮನ್ಪೊಡಾಯನಂಚಿನ ಪಾತ್ರ ಏತೇ ಮಲ್ಲ ಆಫರ್ ಬತ್ತನಲ್ಲ ಖಂಡಿತವಾದ್ಲ ನಿಕ್ಲೆನ ಪ್ರಶಂಸಿಕೆ ಮನ್ಪುಜೆ ಪನೊಂದು ಯಾನ್ ಮಂತಿನೆಕ್ ಕುಡೋರ ಈತನ ಮಂದಿರ ಮಾತಾ ಪಾತ್ರಲೆಗ್ ದೈವದ ಯಾನ್ ಸಂಪೂರ್ಣ ಚಿತ್ರಣ ಬರ್ಪುನ ಒಪ್ರ ಪಾತ್ರ ಮಂದೆ ನಿಕ್ಲೆಗ್ ಹಾರ್ಟ್ ಆಪ್ ಲಾಕಿತ್ನ ಈಗ ಮಾತ್ರ ಯಾನ್ ಸಾರಿ ಕೇನೊಂದು ಕುಡೋರ ಬೊಕ್ಕರ ತುಳುನಾಡದ ಸರ್ವಬಂಧುಲು ಇತ್ನ ಟ್ಯಾಂಕ್ ಕಲಾವಿದ ಮಸ್ತ್ ಪ್ರೋತ್ಸಾಹ ಕೊಡ್ತಾರೆ, ಮೋಕೆ ಕೊಡ್ತಾರೆ. ನನ್ನ ದುಂಬುಗಳ ಕಲ ಮೋಕೆ ಇಂಚನೆ ಪಡೆ ಎನ್ನ ತಪ್ಪುನು ಮನಿಪ್ಲೆ. ನಮಸ್ಕಾರ.